Yeah. ಸಾಹಿತಿ ಕೆ ಎಸ್ ಭಗವಾನ್ ವಿರುದ್ಧ ಮಾಜಿ ಸಿಎಂ ಬೊಮ್ಮಾಯಿ ಆಕ್ರೋಶ ಹಿಂದೂ ಧರ್ಮದ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ಸಾಹಿತಿ ಕೆಎಸ್ ಭಗವಾನ್ ವಿರುದ್ಧ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಗದಗದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಭಗವಾನ್ ಅಂತ ಹೆಸರು ಇಟ್ಕೊಂಡಿದ್ದಾರೆ ಮೊದಲು ಭಗವಂತನಲ್ಲಿ ನಂಬಿಕೆ ಇಡಲಿ ಎಂದು ವಾಗ್ದಾಳಿ ನಡೆಸಿದ್ರು ಹಿಂದೂ ಧರ್ಮ ನಮ್ಮದಲ್ಲ ಅದು ನಮಗೆ ಬೇಕಾಗಿಲ್ಲ ವರದಿಗಾರರು ವಿಠಲ್ ಭಜತ್ರಿ ಭಗವಾನ್ ಅವರು ಹೆಸರಿನ ತಕ್ಕ ಮೊದ್ಲು ಭಗವಂತನಲ್ಲಿ ನಂಬಿಕೆ ಇಟ್ಟಿದ್ದಾರೆ ಭಗವಂತನಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ಭಗವಾನ್ ಅಂತ ಹೆಸರು ಇಟ್ಕೊಳ್ಳೋದೇ ಅಪಾರ್ಥ ಆಗಿದೆ ಒಂದು ಧರ್ಮದ ವಿರುದ್ಧ ಮಾತನಾಡುವಂತದ್ದು ಯಾವುದೇ ಮಾನವೀಯ ಧರ್ಮ ಇಲ್ಲ ಚಾಮುಂಡೇಶ್ವರಿ ಕಾಲ್ಪನಿಕ ಅಂತ ಹೇಳ್ತಾರೆ ಮತ್ತು ಚಾಮುಂಡೇಶ್ವರಿ ಕಾಲ್ಪನಿಕ ಅಂದರೆ ಮಹಿಷಾಸ ಮಹಿಷಾಸುರನು ಕಾಲ್ಪನಿಕ ಅವು ಆರಾಧನೆ ಮಾಡ್ತಾರೆ ಈ ಥರ ದ್ವಂದ್ವ ವಿಪರ್ಯಾಸದಿಂದ ಜನರು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ ಅದಕ್ಕೆ ಯಾರು ಕೂಡ ಮಹತ್ವ ಕೊಟ್ಟಿಲ್ಲ ಕೊಡಬಾರ್ದು ಅಂತ ನಾನು ಹೇಳ್ತೀನಿ ನೋಡ್ರಿ ಅವ್ರಿಗೆ ವಾಸ್ತವ ಅಂಶ ಗೊತ್ತಿದ್ರೂ ಕೂಡ ದಾರಿ ತಪ್ಪಿಸೋದಕ್ಕೆ ಈ ತರ ಮಾತಾಡ್ತಾರೆ ರಾಮನ ಬಗ್ಗೆ ಹಿಂದೆ ಮಾತಾಡಿದ್ರು ಹೀಗೆ ಸಮಾಜದಲ್ಲಿ ಒಂದು ಕ್ಷೋಭೆ ಉಂಟು ಮಾಡುವಂತ ಕೆಲವು ಶಕ್ತಿಗಳಿದ್ದಾವೆ ಸಮಾಜದ ಅರ್ಥ ಮಾಡ್ಕೊಂಡಿದೆ ಹೀಗಾಗಿ ಯಾರು ಕೂಡ ಮಹತ್ವ